ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ. ಮಿಥುನ ರಾಶಿಯವರಿಗೆ 3 ತಿಂಗಳಲ್ಲಿ ಏನೆಲ್ಲ ಮೆಸೇಜಸ್ ಇದೆ ಅಂತ ಅನ್ನೋದು ಈ ಒಂದು ವಿಡಿಯೋ ಆಗಿರುತ್ತೆ. ಇದನ್ನ ಓಪನ್ ಮೈಂಡೆಡ್ ಆಗಿ ನೋಡ್ತಾ ಹೋಗಿ. Thank you, thank you so much. ಒಂದು ವಿಶೇಷ ಸೂಚನೆ ಏನು ಅಂತ ಅಂದ್ರೆ, ಈ ಬರೋ 23ನೇ ತಾರೀಕು 8 ಗಂಟೆಗೆ, ರಾತ್ರಿ 8 ಗಂಟೆಗೆ 7 ಡೇಸ್ ಚಾಲೆಂಜ್, ಹಂಸಯಾನ 7 ಡೇಸ್ ಚಾಲೆಂಜ್ ಇಟ್ಕೊಂಡಿದ್ದೀನಿ. ಸೊ ಆ ಒಂದು ಹಂಸಯಾನ 7 ಡೇಸ್ ಚಾಲೆಂಜಿಗೆ ಭಾಗಿಯಾಗಿ, ಸೊ ಯಾವ ರೀತಿ ಅದಕ್ಕೆ ನೀವು ಭಾಗಿಯಾಗೋದು ಅಂತಂದ್ರೆ, ಕೆಳಗೆ ಕೊಟ್ಟಿರುವಂತಹ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ಗೆ ನೀವು ಕಮ್ಯುನಿಕೇಟ್ ಮಾಡ್ಬೋದು. ಓಕೆ, ಆ್ಯಂಡ್ ಲಿಂಕ್ ಕಳಿಸಿದ್ದೀನಿ, ಅದನ್ನ ಲಿಂಕನ್ನು ಪ್ರೆಸ್ ಮಾಡಿ. ಸೊ ನೀವು ಕಮ್ಯುನಿಟಿ ಒಳಗಡೆ ಬರ್ತೀರಾ. 23ಗೆ ನಾನು ನಿಮಗೆ ಅಲ್ಲಿ ಒಂದು ಝೂಮ್ ಲಿಂಕನ್ನು ಕಳಿಸ್ಕೊಡ್ತೀನಿ. ನೀವು ಅಲ್ಲಿ ಅದನ್ನ ಜಾಯಿನ್ ಆಗಿ ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಆ್ಯಂಡ್ 7 ಡೇಸ್ ಇದು ಫ್ರೀ ಆಗಿರುತ್ತೆ. Okay, thank you, thank you so much. ಮಿಥುನ ರಾಶಿಯವ್ರಿಗೆ ಏನು ಮೆಸೇಜಸ್ ಇದೆ 3 ತಿಂಗಳಲ್ಲಿ ಅಂತ ಅನ್ನೋದು ಆಗಿರುತ್ತೆ. Wow, healing 66. Okay, ಯಾವುದೋ ವಿಚಾರದಲ್ಲಿ ಹೀಲಿಂಗ್ನ ತಗೋಬೇಕು ಅಂತನೂ ಮನ್ಸು ಮಾಡಿದ್ದೀರಾ. ಆ್ಯಂಡ್ ಈ ಒಂದು ಮೊಡ್ಯಾಲಿಟೀಸ್ನ, ಅಂದರೆ ಹೀಲಿಂಗ್ ಮೊಡ್ಯಾಲಿಟೀಸ್, ರೇಖಿ ಆಗಿರ್ಬೋದು, ಪ್ರಾಣಿಕ್ ಹೀಲಿಂಗ್ ಆಗಿರ್ಬೋದು, music therapy, art therapy, tarot reading, numerology, astrology, okay, ಇದೆಲ್ಲದೂ ಕೂಡ ಹೀಲಿಂಗ್ಗೆ ನೋಡಬೇಕು ಅಂತಂದ್ರೆ, ಸೊ ಹೀಲಿಂಗಲ್ಲಿ ಬೆಳವಣಿಗೆ ಆಗುವಂಥದ್ದು, ಸ್ಪಿರಿಚುವಾಲಿಟಿಯಲ್ಲಿ ಬೆಳವಣಿಗೆ ಆಗುವಂಥದ್ದು, ಗ್ರೋತ್ ಆಗುವಂಥದ್ದು ಕಾಣಿಸ್ತಾ ಇದೆ. ಇನ್ ಕೇಸ್ ನೀವು ಇಲ್ಲ, ನಾನು ಯಾವುದು ಸ್ಪಿರಿಚುವಾಲಿಟಿಯಲ್ಲಿಲ್ಲ ಏನು ಅಂತಂದ್ರೆ, ಅಟ್ಲೀಸ್ಟ್ ಟೆಂಪಲ್ಗಾದ್ರೂ ಹೋಗುವಂಥದ್ದು ಇನ್ಕ್ರೀಸ್ ಅಂತೂ ಆಗೇ ಆಗುತ್ತೆ ಈ ಒಂದು 3 ತಿಂಗಳಲ್ಲಿ ಅಂತಾನೆ ಅನ್ಬೋದು. Thank you, thank you so much. Okay, ಧರ್ಮ, thank you. ಮಿಥುನ ರಾಶಿಯವ್ರಿಗೆ ಏನು ಮೆಸೇಜಸ್ ಇದೆ? ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. Step out your comfort zone. Okay, ಕಂಫರ್ಟ್ ಝೋನ್ ಅಲ್ಲಿ ಇದೀರಾ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ ಒಂದು ಮೆಸೇಜಸ್. ಓಕೆ, ಅಂಡ್ ಧರ್ಮವನ್ನ ತೋರಿಸ್ತಾ ಇದೆ. ಇಲ್ಲಿ ಕುಂಡಲಿನಿ ಶಕ್ತಿ ಬಗ್ಗೆ ಕೆಲವೊಬ್ಬರಿಗೆ ಇವಾಗ ಇವಾಗ ಇಂಟ್ರೆಸ್ಟ್ ಇದೆ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು, ವಾಟರ್ ಬಾಟಲ್ ಟೆಕ್ನಿಕ್ ಅಂದ್ರೆ ಏನು, 369 ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು, ಈ ತರದ್ದು ನಿಮ್ಗೆ ಕೆಲವೊಬ್ಬರಿಗೆ ಇವಾಗ ಇವಾಗ ಸ್ವಲ್ಪ ಏನು ಸ್ಪಿರಿಚುವಾಲಿಟಿ ಕಡೆಗೆ ಹೋಗ್ಬೇಕು ಅಂತ ಅನ್ನೋದಿದೆ. ಅಂಡ್ ಆಲ್ರೆಡಿ ಕೆಲವೊಬ್ರು ಹೋಗಿರ್ತೀರ. ಓಕೆ, ಸೊ ಹೋಗೋದಿತ್ತು ಅಂತಂದ್ರೆ ಈ ಒಂದು 3 ತಿಂಗಳಲ್ಲಿ ನಿಮ್ಗೆ ಹೈಯೆಸ್ಟ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಡ್ ಅದು ಒಳ್ಳೆ ದಿನಗಳು ಅಂತ ಹೇಳ್ತೀವಲ್ಲ, ಈ 3 ತಿಂಗಳಲ್ಲಿ ಅದನ್ನ ಮಾಡಿದ್ರೆ ನೀವು ಅದರಿಂದ ಗ್ರೋತ್ ಅಂತ ಅನ್ನೋದು ಕಾಣಿಸ್ತಾ ಹೋಗ್ತೀರಾ. ಅಂಡ್ ಒಂದು ಇಲ್ಲಿ ಡೈರೆಕ್ಟ್ ಮೆಸೇಜ್ ಏನು ಅಂತಂದ್ರೆ, ನೀವು ಹೀಲಿಂಗ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರೆ, ನಿಮ್ ಲೈಫಲ್ಲಿ ಹೀಲಿಂಗ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಫೈನಾನ್ಷಿಯಲಿ ಆಗಿ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ನಂಬರ್ 6 ಅಂತ ಅನ್ನೋದು ಒಂದು ಶುಕ್ರನ ನಂಬರ್. ಸೊ ಶುಕ್ರನ ನಾವು ಯಾವಾಗ್ಲೂ ಕೂಡ ಒಂದು ಫೈನಾನ್ಷಿಯಲ್ ಗ್ರೋತ್, ಮನಿ ಅಬಂಡೆನ್ಸ್ ಅಲ್ಲಿ ನೋಡ್ತೀವಿ ಶುಕ್ರನ ಒಂದು ಗ್ರಹವನ್ನ. ಓಕೆ, ಸೊ ಹಂಗಾಗಿ ಹೀಲಿಂಗ್ ಅನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ ಲೈಫಲ್ಲಿ ಅಬಂಡೆನ್ಸ್ ಅಂತ ಅನ್ನೋದು ಸಿಗ್ತಾ ಹೋಗುತ್ತೆ. ಅಂಡ್ ಕಂಫರ್ಟ್ ಝೋನ್ ಅಲ್ಲಿ ಇದ್ದೀರಾ, ಅದರಿಂದ ಬಿಟ್ಟು ಹೊರಗಡೆ ಬನ್ನಿ. ಓಕೆ, ಕಂಫರ್ಟ್ ಝೋನ್ ಅಂದ್ರೆ ಏನು? ಯಾವ್ದೋ ಒಂದು ಇವಾಗ ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಏನೋ ಒಂದು ಗ್ರಾಟಿಟ್ಯೂಡ್ ಬರೆಯಕ್ ಹೇಳಿರ್ತೀವಿ. ಸೊ ಒಂದು ದಿವಸ ಅದನ್ನ ಬರೀತೀರಾ ಅಂಡ್ ನೆಕ್ಸ್ಟ್ ದಿವಸ ಅದನ್ನ ಮರ್ತೋಗ್ತೀರಾ. ಇದು ಕಂಫರ್ಟ್ ಝೋನ್, ನನಗ್ ಬೇಡ ಬಿಡು, ನನ್ಗೆ ಯಾಕೆ ಬಿಡು, ಆ ತರದ್ದು. ಓಕೆ, ನೆಗ್ಲಿಜೆನ್ಸಿ ಅಂತಾನೂ ಅನ್ಬೋದು, ಇಲ್ಲ ಅಂತಂದ್ರೆ ಲೇಸಿನೆಸ್ ಅಂತಾನೂ ಅನ್ಬೋದು. ಓಕೆ, ಮಿಥುನ ರಾಶಿಯವ್ರಿಗೆ ಲೇಸಿನೆಸ್ ಏನಾದ್ರೂ ಅನ್ಸ್ತಾ ಇದ್, ಹೌದು ಲೇಸಿನೆಸ್ ಅಂತ ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಅಲ್ಲಿ ಲೇಸಿನೆಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ, ಆ ಕಂಫರ್ಟ್ ಝೋನ್ ಇಂದ ನೀವು ಹೊರಗಡೆ ಬರ್ಬೇಕು ಮುಂದಿನ ಒಂದು 3 ತಿಂಗಳಲ್ಲಿ ಅಂತ ಅನ್ನೋದು ಡೈರೆಕ್ಟ್ ಮೆಸೇಜಸ್ ಆಗಿರುತ್ತೆ. ಓಕೆ, ಮಿಥುನ ರಾಶಿಯವರಿಗೆ ಮತ್ತೇನ್ ಮೆಸೇಜಸ್ ಇದೆ ಅಂತ ನೋಡ್ತಾ ಹೋಗೋಣ. Thank you, thank you so much, thank you. Okay, 4 of Swords, 10 of Cups and the Queen of Pentacles. ನಾನು ಹೇಳ್ದೆ ನಿಮ್ಗೆ ಹೀಲಿಂಗ್ ಅನ್ನ ನೀವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಹೀಲಿಂಗ್ ಅನ್ನ ಅಡಾಪ್ಟ್ ಮಾಡ್ಕೊಳ್ಳಿ. ರೇಖಿ ಆಗಿರ್ಬೋದು, ಎನಿ ಹೀಲಿಂಗ್ ಮೊಡಾಲಿಟೀಸ್ ಅನ್ನ ನೀವು ಸ್ಟಾರ್ಟ್ ಮಾಡಿದ್ದೆ ಆದ್ರೆ, ಅಥವಾ ನೀವು ಬೇರೆಯವ್ರಿಗೆ ಕೊಟ್ಟಿದ್ದೆ ಆದ್ರೆ, ಹೀಲಿಂಗ್ ಅನ್ನ ಬೇರೆಯವ್ರಿಗೆ ಹೇಳ್ಕೊಡೋದು ಅಥವಾ ಅಫರ್ಮೇಷನ್ಸ್ಗಳಿಗೆ ಅದನ್ನ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡೋದು, ಆ ತರದ್ದೆಲ್ಲ ಮಾಡ್ತಾ ಹೋದ್ರೆ ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಅಂಡ್ ಮ್ಯಾರೇಜ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಯಾರೆಲ್ಲ ಮ್ಯಾರೇಜ್ಗೆ ನಾವು ಟ್ರೈ ಮಾಡ್ತಾ ಇದ್ವಿ ಯಾವಾಗ ಆಗುತ್ತೆ ಅಂತ ಅನ್ನೋದು, Ten of cups ಇಂದ ಇದು ಆಗ್ತಾ ಇರುವಂತದ್ದು. ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸ್ ಇತ್ತು ಅಂತ ಅಂದ್ರೆ ಅದು ಕೂಡ ರಿಸಾಲ್ವ್ ಆಗುತ್ತೆ ಮುಂದಿನ ಒಂದು 3 ತಿಂಗಳಲ್ಲಿ. ಬಟ್ ಸ್ಟಾರ್ಟಿಂಗ್ 15 ಡೇಸ್ ಅಲ್ಲಿ ನಿಮ್ಗೆ ಸ್ವಲ್ಪ ಒಂದು ಓಲ್ಡ್ ನೆಗೆಟಿವ್ ಪ್ಯಾಟರ್ನ್ಸ್, ಆ ಪ್ಯಾಟರ್ನ್ಸ್ ಇಂದ ಹೊರಗಡೆ ಬರ್ಬೇಕು. ಅಂದ್ರೆ ಆ ಕಂಫರ್ಟ್ ಝೋನ್ ಅಂತ ಏನ್ ನೀವು ಮಾಡ್ಕೊಂಡಿದ್ದೀರಾ, ಲೇಟ್ ಆಗಿ ಎದ್ದೇಳೋದು ಅಥವಾ ನಾನು ಮಾಡೋದಿಲ್ಲ ಅಂತ ಮುಂದಕ್ಕೆ ಹಾಕೋದು, ಈ ಕಂಫರ್ಟ್ ಝೋನ್ ಇಂದ ನೀವು ಸ್ವಲ್ಪ ಕಷ್ಟಪಡ್ತೀರಾ ಇವಾಗ ಸ್ಟಾರ್ಟ್ ಮಾಡಿದ್ರೆ. ಈ ಒಂದು ವಿಚಾರಗಳನ್ನ ನಾನು ಹೇಳಕ್ಕೆ ನೀವು ರೀಡಿಂಗ್ ಆಗಿದ್ಮೇಲೆ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ನಿಮ್ಗೆ ಕಷ್ಟ ಅನ್ಸ್ಬೋದು. ಓಕೆ, ಇದೆಲ್ಲ ಯಾಕೆ ಬಿಡು ಅಂತಾನೂ ಅನ್ಸ್ಬೋದು. ಇವಾಗ ಆಲ್ರೆಡಿ ನೀವು ಯೋಚನೆ ಮಾಡ್ತಾನೆ ಇರ್ಬೋದು, ಇದನ್ನೇ ನಾವು ಕಂಫರ್ಟ್ ಝೋನ್ ಅಂತಾನೆ ನಾವು ಹೇಳೋದು. ಓಕೆ, ಸೊ ಅದರಿಂದ ಹೊರಗಡೆ ಬಂದ್ರೆ ನಿಮ್ಮ ಒಂದು ಲೈಫ್ ಚೆನ್ನಾಗಿರುತ್ತೆ ಅಂತ ಅನ್ನೋದು ಇಲ್ಲಿ ಮೆಸೇಜಸ್ ಆಗಿದೆ. ಅಂಡ್ ಮತ್ತೇನ್ ಮೆಸೇಜಸ್ ಇದೆ ಮಿಥುನ ರಾಶಿಯವ್ರಿಗೆ? ಓಕೆ, ದೇವಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ದುರ್ಗಾ ದೇವಿ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಆರಾಧನೆಯನ್ನ ಜಾಸ್ತಿ ಮಾಡಿ, ಶ್ರೀಚಕ್ರನ ನೀವು ಅಡಾಪ್ಟ್ ಮಾಡ್ಕೊಂಡಿದ್ರು ಆಗಿರ್ಬೋದು, ಅಥವಾ ಲಲಿತಾ ಸಹಸ್ರನಾಮ, ಒಟ್ಟು ದೇವಿ ಆರಾಧನೆಯಲ್ಲಿ ನೀವು ಇದ್ದೀರಾ, ಅದನ್ನ ಕಂಟಿನ್ಯೂ ಮಾಡಿ. ಯಾರೆಲ್ಲ ಆರಾಧನೆಯಲ್ಲಿ ಇಲ್ಲ, ಹೌದು ನಾನು ಇವಾಗೇನೆ ನಾನು ಕೇಳ್ತಾ ಇರೋದು ಅಂತಂದ್ರೆ ಸಿಂಪಲ್ ಆಗಿ ಸ್ಟಾರ್ಟ್ ಮಾಡಿ. ಓಕೆ, ಯಾವ್ದಾದ್ರು ದೇವಿ ಕವಚಗಳನ್ನ ಓದೋದು ಅದನ್ನ ಸ್ಟಾರ್ಟ್ ಮಾಡಿ. ನಿಮ್ಗೆ ನಿಮ್ಮಲ್ಲಿರುವ ಏನೇ ನೆಗೆಟಿವಿಟಿ ಏನಿದೆ ಅಲ್ಲ, ಈ ಕಂಫರ್ಟ್ ಝೋನ್ ಆಗಿರ್ಬೋದು, ಒಂದ್ ನೆಗೆಟಿವ್ ಅರೌಂಡ್ ಪೀಪಲ್ ಇಂದ ನಾನು ಹೊರಗಡೆ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಇದು ನನ್ಗೆ ಸರಿ ಅಲ್ಲ, ಮನ್ಸಿಲ್ಲದೆ ಒಂದು ಇದು ಆಗ್ತಾ ಇರುತ್ತಲ್ವಾ, ಸೊ ಆ ತರದೆಲ್ಲ ನೆಗೆಟಿವಿಟೀಸ್ ಅನ್ನ ನೀವು ದೂರ ಮಾಡ್ಬೋದು. ಓಕೆ, ಮ್ಯಾರೇಜ್ ಅಲ್ಲಿ ಖಂಡಿತವಾಗ್ಲೂ ಅಗೇನ್ ಮತ್ತೆ ಕನ್ಫರ್ಮ್ ಆಗ್ತಾ ಇದೆ. ಮ್ಯಾರೇಜ್ ಅಲ್ಲಿ ನೀವೇನಾದ್ರೂ ನೋಡ್ತಾ ಇದ್ರೆ ಅಂತಂದ್ರೆ ಮ್ಯಾರೇಜ್ ಸೆಟ್ ಆಗುವಂಥದ್ದು, ಎಂಗೇಜ್ಮೆಂಟ್ಸ್ ಆಗುವಂಥದ್ದು, ಸೆಲೆಬ್ರೇಷನ್ಸ್ ಆಗುವಂಥದ್ದು, ಮನೆ ಕಟ್ಟುವಂಥದ್ದು, ಅಂಡ್ ಗೃಹ ಪ್ರವೇಶ ಅಂತ ಹೇಳ್ತೀವಲ್ಲ, ಸೊ ಗೃಹ ಪ್ರವೇಶ ಆಗುವಂಥದ್ದು ಈ ಒಂದು ದಿನಗಳಲ್ಲಿ, ಅಂದ್ರೆ ಮುಂದಿನ 3 ತಿಂಗಳಲ್ಲಿ ಯಾರೆಲ್ಲ ಟ್ರೈ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಅದು ಚೆನ್ನಾಗ್ ಆಗ್ತಾ ಹೋಗುತ್ತೆ. ಅಂಡ್ ಇಲ್ಲಿ ಬಿಸ್ನೆಸ್ ರಿಲೇಟೆಡ್ ಆಗಿ ನಿಮ್ಗೆ ಅಪಾರ್ಚುನಿಟೀಸ್ ಬರೋದಂತೂ ಖಂಡಿತ. ಓಕೆ, ಬಿಸ್ನೆಸ್ ರಿಲೇಟೆಡ್ ಆಗಿ ಪಾರ್ಟ್ನರ್ಶಿಪ್ ಅಲ್ಲಿ ನಿಮ್ಗೆ ಮಾಡ್ತಾ ಇದೀವಿ, ಯಾರೆಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರೂ ಇತ್ತು ಅಂತ ಅಂದ್ರೆ ಅದ್ರಲ್ಲಿ ಏಳ್ಗೆ ಆಗುವಂತದ್ದು ಕೂಡ ಕಾಣಿಸ್ತಾ ಇದೆ. And justice card, okay, justice card ಇಲ್ಲಿ ಯಾವಾಗ್ಲೂ ಕೂಡ ನಿಮ್ಮ ಕೆಲಸವನ್ನ ನೀವು ಚೆನ್ನಾಗ್ ಮಾಡಿ ಅಂತಾನು ತೋರ್ಸುತ್ತೆ ಒಂದ್ ಕಡೆ. ಅಂಡ್ ನೀವೇನಾದ್ರೂ ಸಫರ್ ಮಾಡ್ತಾ ಇದ್ದೀರಾ, ಅಂಡ್ ನನ್ಗೆ ಆಲ್ರೆಡಿ ಇಲ್ಲಿ ಧರ್ಮ ಅಂತ ಬಂತು, ಅದನ್ನ ಅದ್ರಲ್ಲಿ ನೀವೇನಾದ್ರೂ ಸ್ಯಾಟಿಸ್ಫೈ ಆಗಿಲ್ಲ ಅಂತ ಅಂದ್ರೆ, ನನ್ಗೆ ಒಂದೇನೋ ನಡೀತಾ ಇದೆ, ಅದ್ ನನ್ಗೆ ಸರಿ ಅನ್ಸ್ತಾ ಇಲ್ಲ, ಅದು ಧರ್ಮದ ಕಡೆ ಇಲ್ಲ, ಅದು ಸತ್ಯದ ಕಡೆ ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಅದು ಓಪನ್ ಅಪ್ ಆಗುತ್ತೆ. ಒಂದು ಸತ್ಯ ಬೆಳಕಿಗೆ ಬರುವಂತದ್ದು ಈ ಒಂದು 3 ತಿಂಗಳಲ್ಲಿ ಅಂತ ಅನ್ಬೋದು. Okay, thank you, thank you so much.
ಫೀಲಿಂಗ್ಸ್. ಓಕೆ, ಫೀಲಿಂಗ್ಸ್ ಇಲ್ಲಿ ನನಗೆ ಅಷ್ಟು ನೆಗೆಟಿವ್ ಸೈಡಲ್ಲಿ ಫೀಲಿಂಗ್ಸ್ ಇದ್ದೀರಾ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇಲ್ಲ. ಬಟ್ ಆದ್ರೆ ಓಪನ್ ಅಪ್ ಆಗಿ ಅಂತ ಅನ್ನೋದು ಇಲ್ಲಿ ಮೆಸೇಜಸ್ ಬರ್ತಾ ಇದೆ ಮಿಥುನ ರಾಶಿಯವರಿಗೆ. ಓಕೆ, ಇನ್ನು 3 ತಿಂಗಳಲ್ಲಿ ಮತ್ತೇನ್ ಮೆಸೇಜಸ್ ಇದೆ ಮಿಥುನ ರಾಶಿಯವರಿಗೆ ಅಂತ ನೋಡ್ತಾ ಹೋಗೋಣ. Thank you, thank you so much. Okay, peaceful resolution. Okay, ಒಂದು ಫ್ರೀಡಮ್ ಬೇಕು ಅಂತ ಅನ್ನೋದು ಮನಸ್ಸಲ್ಲಿ ಇರುತ್ತೆ. ಸೊ ಅದು ಆಗುತ್ತೆ. ಆ್ಯಂಡ್ ನೀವು ರೆಡಿ ಇದ್ದೀರಾ. ಓಕೆ, ಈ ಲೇಸಿನೆಸ್ ಎಲ್ಲ ಬಿಟ್ಟು ಈ ಒಂದು ಟೈಮ್ ನಿಮ್ಗೆ ಚೆನ್ನಾಗಿದೆ ಅಂತ ಅನ್ನೋದು. ಆಬ್ವಿಯಸ್ಲಿ ನೀವು ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದ್ರೆ ಅಪಾರ್ಚುನಿಟೀಸ್ ಬರುವಂತದ್ದು ಚಾನ್ಸಸ್ ಇದೆ ಇನ್ the near future. ನಿಮ್ದೇನಾದ್ರೂ ಬೇರೆ ಕ್ವಶನ್ಸ್ ಆಗಿದ್ರೆ, ಇದು ಬಿಟ್ಟು ನನ್ಗೆ ಬೇರೆ ಕ್ವಶನ್ ನನ್ನ ಮೈಂಡಲ್ಲಿ ಇತ್ತು, ಆದ್ರೂ ರೀಡಿಂಗ್ ಅಲ್ಲಿ ಅದು ಬರ್ತಾ ಇಲ್ಲ ಅಂತ ಅಂದ್ರೆ ಆ ಒಂದು ಕೆಲಸ ಮುಂದಿನ ಒಂದು ವರ್ಷದಲ್ಲೇ ಆಗುತ್ತೆ ಅಂತ ಅನ್ನೋದು ಕಾಣಿಸ್ತಾ ಇದೆ. ಅಗೇನ್ ರೊಮ್ಯಾನ್ಸ್, ಖಂಡಿತವಾಗ್ಲೂ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಸಫರ್ ಮಾಡ್ತಾ ಇದ್ದೀರಾ, ಮಿಥುನ ರಾಶಿಯಲ್ಲಿ ರಿಲೇಶನ್ಶಿಪ್ ಆಗಿರ್ಬೋದು ಅಥವಾ something related to the relationship ಅಂತಾನೆ ತೋರಿಸ್ತಾ ಇದೆ. ಹಸ್ಬೆಂಡ್ ಅಂಡ್ ವೈಫ್ ಆ ತರದಲ್ಲೇ ತೋರಿಸ್ತಾ ಇದೆ. ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಅಂಡ್ ಮದುವೆ ಆಗುವಂಥದ್ದು, ಎಂಗೇಜ್ಮೆಂಟ್ಸ್ ಆಗುವಂಥದ್ದು, ಅಥವಾ ನಿಮ್ಗೆ ಹೊಸದು ಫ್ರೆಂಡ್ಶಿಪ್ ಬೆಳೆಯುವಂಥದ್ದು. ಓಕೆ, ಫ್ರೆಂಡ್ಶಿಪ್ನ ಜಾಸ್ತಿ ಮಾಡ್ಕೊಂತೀರಾ ಇನ್ನ ಮುಂದಿನ ದಿನಗಳಲ್ಲಿ. ಓಕೆ, ಅಂಡ್ ಈ ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.